ಇದ್ದೇ ಆದ್ರೆ ಹರಕು ಮೆಟ್ಟಲು ನಿನಗಾಗಿ ಕಾದುಕೊಂಡಿರುತ್ತೆ ಎಚ್ಚರ.
ಎಚ್ಚರ! ಎಲೇ, ನನಗೆ ಮೆಟ್ಟಿನ ಬೆದರಿಕೆ ತೋರಿಸುವ ಕೆಟ್ಟ ಪುಟಿ ಪುಟಿ ದೇಳುವ ನನ್ನ ಕಾಮದ ಕಿಡಿಯ ಆವೇಶಕ್ಕೆ ಇಂದು ನೀ ಬಲಿಯಾಗದಿದ್ದರೆ ನಿನ್ನ ಕಟ್ಟಿ ಹೊತ್ತೊಯ್ಯಬೇಕಾಗುತ್ತದೆ ಈ ಪುಟ ಪುರುಷನ ಮಂದಿರಕ್ಕೆ. ಈ ಹಠಯೋಗಿ ದಿಟರಾಯ ಕಣ್ಣಿಟ್ಟನೆಂದರೆ ನಿನ್ನ ಪೂರ್ತಿಯಾಗಿ
ಅದು ನಿಮ್ಮಂತವರಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಂತ ತಿಳ್ಕೊ. ಹೆಣ್ಣು ಒಲಿದರ ನಾರಿ, ಮುನಿದರ ಮಾರಿ.
ಮಾರಿ. ಏಯ್, ಮುನಿದರೆ ಮಾರಿ ಎಂದು ಚೀರಾಡಿ ತಮ್ಮ ಶೀಲವನ್ನೇ ಕಳೆದುಕೊಂಡರು ನಿನ್ನಂತ ಅನೇಕ ವೀರಗರತಿಯರು. ನೋಡು ಜಯಶ್ರೀ, ವರದಕ್ಷಿಣೆ ಎಂದು ಒತ್ತಿ ಹೇಳುವ ಈಗಿನ ಕಾಲದಲ್ಲಿ ಸುಮ್ಮನೆ ನಿನ್ನ ಮಾಂಗಲ್ಯ ಭಾಗ್ಯ ಕಳೆದುಕೊಳ್ಳಬೇಡ. ನೀ ಒಲಿದು ನನ್ನ ಪ್ರೇಯಸಾಗಿ ಬಂದರೆ ಶ್ರೀಮಂತಿಕೆ ಸಿಂಹಾಸನ ಮೇಲೆ ಕೂರಿಸುವನು ನಿನ್ನನ್ನು.
ಎಲ್ಲೋ ಕರ್ಮೇಂದ್ರ, ನೀನು ಕುಂದಿರಿಸುವ ಆ ನಿನ್ನ ಸಿಂಹಾಸನ ಕೇವಲ ನನ್ನ ಹರಕು ಚಪ್ಪಲಿಯ ಸಮಾನ. ವರದಕ್ಷಿಣೆ ಒತ್ತಡಕ್ಕಾಗಿ ಒಲಿದು ನಿಮ್ಮಂತವರಿಗೆ ಸೆರಗು ಹಾಸುವ ಹೇಸಿ ಹೆಣ್ಣಲ್ಲ ಈ ಜಯಶ್ರೀ. ಪವಿತ್ರವಾದ ಈ ಕನ್ನಡ ನೆಲದಲ್ಲಿ ಜನಿಸಿ ಈ ಗಣತಿನ ಮೇಲೆ ಕಾಮ ಪ್ರಯೋಗ ಮಾಡಲು ಬರುವ ನಿಮ್ಮಂತವರ ರಕ್ತ ಕುಡಿಯುವ ರಾಕ್ಷಸಿ ನಾನು.
ರಾಕ್ಷಸಿ! ಎಲೆ ಕನ್ನಡದ ಹಿರೇ ಗರತಿಯೇ, ರಾಕ್ಷಸಿ ನೀನಾಗಿ ನನ್ನ ರಕ್ತ ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ನಿನ್ನ ಗುರು ಶುಕ್ರಾಚಾರ್ಯನಾಗಿ. ಕೃಷ್ಣನು ಕೊಲ್ಲಬೇಕೆಂದು ಬಂದ ಆ ರೊಕಾಸುರ ರಾಕ್ಷಸ ಕೃಷ್ಣನ ಕೈಯಿಂದಲೇ ಸುಟ್ಟು ಭಸ್ಮವಾಗಿ ಹೋದ. ಈ ಸೃಷ್ಟಿಯನ್ನೇ ನಡೆಸುತ್ತಿರುವ ನಾಲ್ಕು ವೇದಗಳನ್ನೇ ಕದ್ದ ಆ ಸೋಮರಕ್ಕಸ ಅದೇ ಕೃಷ್ಣನ ಕೈಯಿಂದಲೇ ಸತ್ತು ಹೋದ. ರಾಮಾಯಣವನ್ನೇ ಗೆಲ್ಲಬೇಕೆಂದು ಬಂದ ಆ ಶೂರ್ಪನಖಿ ರಾಮನ ರೂಪಕ್ಕೆ ಮರಳಾಗಿ ಲಕ್ಷ್ಮಣನ ಕಡೆಯಿಂದ ಮೂಗು ಸ್ತನಗಳನ್ನೆಲ್ಲ ಕೊಯ್ಸಿಕೊಂಡಳು. ಅದರಂತೆ ರಾಕ್ಷಸಿ ನೀನಾಗಿ ನನ್ನ ರಕ್ತದ ಮೇಲೆ ಆಸೆ ಇಟ್ಟರೆ ಸತ್ತು ಹೋದರೂ ನನ್ನ ದಂತಗಳಿಂದ ನಿನ್ನ ಗಲ್ಲದ ಮೇಲೆ ನನ್ನ ಮೂರ್ತಿ ಕೆತ್ತದೆ ನಾ ಬಿಡಲ್ಲ.
ಮೂರ್ತಿ ಕೆತ್ತಲು ಬಂದವರ ಕತ್ತು ತೆಗೆಯುವ ಶಕ್ತಿ ಈ ಹೆಣ್ಣಿಗೆ ಇಲ್ಲ ಅಂತ ತಿಳ್ಕೊಂಡಿರ್ವೇನೋ ಬಂಡ ಸೂಳೆಯ ಮಗನೇ. ಹೆಣ್ಣಿನ ಮಾಯಾ ಶಕ್ತಿ ಎಂಥದ್ದು ಎಂಬುದು ನಿನ್ನಂತ ಕಾಮುಕರಿಗೆ ಅದು ಹೇಗೋ ಗೊತ್ತಾಗ್ಬೇಕು. ಹೆಣ್ಣಿಗಾಗಿ ಹೋರಾಡಿ ಮರಣಮುಖಿ ಹೋದ್ರು ಅಂದಿನ ರಾಮಾಯಣದ ಮಹಾಭಾರತದ ರಾಕ್ಷಸರು. ಅದೇ ಹೆಣ್ಣಿಗಾಗಿ ಇಡೀ ಜಗವನ್ನೆಲ್ಲ ಗೆಲ್ಲಬೇಕೆಂದು ಬಂದ ಜಟ್ಟಿ ಜಟಾಸುರ ಹೆಣ್ಣಿಗಾಗಿ ಸತ್ತು ಹೋದ. ಆದರಂತೆ ನೀ ನನ್ನ ಮುಟ್ಟಲು ಬಂದಿದ್ದಿ, ಆದ್ರೆ ನಿನ್ನ ರುಂಡವನ್ನು ತೆಗೆದು ನಾನು ಬಿಡ್ಲಾರೆ. ಬಾರೋ ಬಾರೋ ಗಂಡಸಾಗಿ ಮುಂದೆ.
ಏ, ನನ್ನ ಗಂಡ ಸ್ವರಕ್ಕೆ ಸವಾಲು ಹಾಕಿದೆ. ನನ್ನ ರುಂಡ ಹೋದರೂ ನಿನ್ನ ತೊಂಡೆ ಹಣ್ಣಿನಂತಿರುವ ತುಟಿ ಕಚ್ಚದೆ ಬಿಡಲಾರೆ. ಜಯಶ್ರೀ, ಈ ನನ್ನ ಕಾಮ ತಡೆಯಲು ಆ ನಿನ್ನ ಹುರಗ ಹಾರವೇ ಹುರಿದು ಬಂದರೂ ನಾನಿನ್ನ ಬಿಡಲಾರೆ. ಬ್ರಹ್ಮನ ಬೆದರಿಕಿಲ್ಲದ ಈ ಬಹಾದೂರ ನಿನ್ನಂತ ಭೂತ ಪ್ರೇತಕ್ಕೆ ಹೆದರುವನೇ? ಜಯಶ್ರೀ, ಹೆಣ್ಣಿನ ಬಗ್ಗೆ ನೀನೆಷ್ಟು ವರ್ಣಿಸಿ ಈ ಜಗಕ್ಕೆ ಜಳಪಿಸಿದರು ನಿನ್ನ ಬಿಟ್ಟು ಹಿಂದೆ ಸರಿಯಲಾರ ಈ ಕರ್ಮೇಂದ್ರ.
ಹೆಣ್ಣಿನ ಕೈ ಬಿಟ್ಟು ಬಗಳೋ ನೀಚ, ಗರತಿ ಅಹಲ್ಯೆ ಮೇಲೆ ಕಣ್ಣು ಹಾಕಿದ ಆ ದೇವೇಂದ್ರ ಸ್ಥಿತಿ ಏನಾಯ್ತು ಎಂಬುದನ್ನ ಚೆನ್ನಾಗಿ ನೆನಪಿಸ್ಕೋ. ಗುರು ಪತ್ನಿಯನ್ನು ಮೋಹಿಸಲು ಹೋದ ಆ ಚಂದ್ರನ ಸ್ಥಿತಿ ಏನಾಯ್ತು? ದ್ರೌಪದಿ ಸೀತೆಯ ಮೇಲೆ ಕಣ್ಣು ಹಾಕಿದ ರಾಮಾಯಣ ಮಹಾಭಾರತದ ಸ್ಥಿತಿ ಏನಾಯ್ತು ಎಂಬುದನ್ನ ನೆನಪಿಸ್ಕೊರೋ ನೀನು.
ಏ, ಮನ್ಮಥರ ಮಾಯ ಜಾಲಕ್ಕೆ ಬಿದ್ದ ಆ ಪೆದ್ದರ ಬೆದರಿಗೆ ನೀನು ನನಗೆ ತೋರಿಸಿವಿಯಾ? ಏ ಗುರು ಪತ್ನಿಯ ಮೇಲೆ ಮೋಹ ಹುಟ್ಟಿಸಿ ಲೋಕಕ್ಕೆ ಚಂದ್ರನನ್ನು ದೋಷಿಯಾಗಿ ತೆಗೆಯುವ ಹಾಗೆ ಮಾಡಿದವನು ನನ್ನಂತ ಆ ಮನ್ಮಥ. ಅಹಲ್ಯೆ ಮೇಲೆ ಮೋಹ ಹುಟ್ಟಿಸಿ ಮಧ್ಯರಾತ್ರಿಯಲ್ಲಿ ಹುಂಜದಾಗೆ ಕೂಗಿಸಿ ಅಹಲ್ಯೆ ಜೊತೆ ದೇವೇಂದ್ರನನ್ನು ಮಲಗುವಂತೆ ಮಾಡಿ ಅವನಿಗೆ ಮೈಯೆಲ್ಲ ನೇತ್ರ ಬರುವಂತೆ ಶಾಪ ಕೊಡಿಸಿದವನು ನನ್ನಂತ ಆ ಮನ್ಮಥ. ಧರ್ಮ ಬೀರುವ ಪರಾಪನಿಗೆ ಮೋಹ ಹುಟ್ಟಿಸಿ ಮಸ್ತ ಗಂಜಿಯನ್ನು ಪರಿಣಿತನಾಗಿ ಮಾಡಿಕೊಳ್ಳುವ ಹಾಗೆ ಮಾಡಿದವನು ನನ್ನಂತ ಆ ಮನ್ಮಥ. ಆ ಮನ್ಮಥನ ಪ್ರತಿರೂಪವನ್ನೇ ತುಂಬಿರುವ ಈ ಮದನನಿಗೆ ಎದುರಾದರೆ ಕದನ ಹಚ್ಚಿ ಕಳೆದು ಬಿಡುವೆ ಈ ಸಮಾಜದಲ್ಲಿ ನಿನ್ನ ಮರ್ಯಾದೆಯನ್ನು.
ಮರ್ಯಾದೆ ಎಲ್ಲೋ ಕಾಮದಿಂದ ಕೊಬ್ಬಿದ ಕರ್ಮೇಂದ್ರ, ನೀ ನನ್ನ ಮರ್ಯಾದೆ ಕಳೆಯುವ ಮುನ್ನವೇ ಎದ್ದು ಬಂದ ನಿನ್ನ ಮರ್ಯಾದೆ ಕಳ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದು ಒಂದು ಸೂರ್ಯರ ಸಮಾಜ ಜಯಶ್ರೀ. ಈ ನಿನ್ನ ಹಾಳು ಸಮಾಜದಲ್ಲಿ.
ಎಂತೆಂತ ಮಹಿಳೆಯರು ಮರೆಮಾಚಿ ಕುಳಿತಿದ್ದಾರೆ ಗೊತ್ತೇ ನಿನಗೆ? ಗಂಡನೇ ಗರುಡ ಧ್ವಜನೆಂದು ಗಂಡನೆದುರಿಗೆ ಬಣ್ಣ ಹಚ್ಚಿ ಮಾತನಾಡಿ ಮುಚ್ಚುಮರೆಯಲ್ಲಿ ಮಿಂಡನ ಕೈ ಹಿಡಿದು ಬಾಳುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದ. ಗಂಡನನ್ನು ಗುಂಡಿಕ್ಕಿ ಕೊಂದು ಮಿಂಡನೊಡನೆ ಉಂಡು ಮಲಗುವ ಬಂಡ ಸೂರ್ಯಷ್ಟಿಲ್ಲ ಈ ನಿನ್ನ ಹಾಳು. ಪತಿಯನ್ನು ಮೃತ್ಯುಲೋಕಕ್ಕೆ ಕಳುಹಿಸಿ ಅತ್ತೆ ಮಾವಂದಿರ ನತ್ತೆ ಮೇಲೆ ಕಾಲಿಟ್ಟು ಮತ್ತೊಬ್ಬನ ಕೈ ಹಿಡಿದು ಬಾಳುವ ಮಾಟಗಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕೊಂದು ಮಿಂಡನೊಡನೆ ಉಂಡು ಮಲಗುವ ಬಂಡ ಸೂರ್ಯಷ್ಟಿಲ್ಲ ಈ ನಿನ್ನ ಹಾಳು. ಪತಿಯನ್ನು ಮೃತ್ಯುಲೋಕಕ್ಕೆ ಕಳುಹಿಸಿ ಅತ್ತೆ ಮಾವಂದಿರ ನತ್ತೆ ಮೇಲೆ ಕಾಲಿಟ್ಟು ಮತ್ತೊಬ್ಬನ ಕೈ ಹಿಡಿದು ಬಾಳುವ ಮಾಟಗಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮೈದುನೊಬ್ಬ ಮಮತೆಯ ಮಗನೆಂಬುದನ್ನ ಹರಿಯದೆ ಮೈದುನನ್ನೇ ಕಾಮದಾಟಕ್ಕೆ ಕರೆಯುವ ಕಟ್ಟ ಅತ್ತಿಗೆ ಎಂದರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದ ಆಸೆಗಾಗಿ ಹರನಂತಿರುವ ಗಂಡನ್ನ ಹೊರ ಹಾಕಿ ತನಗೆ ಬೇಕಾದ ಬಿಟ್ಟ ಪುರುಷನೊಡನೆ ಅಂಗ ಸುಖ ಬಯಸಿದ ಮಂಗ ಜಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಿನ್ನನ್ನೇ ಮದುವೆ ಆಗುತ್ತೇನೆಂದು ಮೈಸುಖ ನೀಡಿ ಹಣದ ಆಸೆಗಾಗಿ ವೇಷರ ಪಾಶ ಹಾಕಿಕೊಂಡೆ ನಿನ್ನಂತ ಹೇಸಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನೀನು ಗರತಿಯಾಗಿ ಹೇಗೆ ಬಾಳುವಿ ಈ ಕಾಮಿನಿಯ ಕಾಲದಲ್ಲಿ?
ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತೀಯಲ್ಲ, ನೀನೆಷ್ಟು ಜನರ ರಕ್ತಕ್ಕೆ ಜನಿಸಿರ್ಬೇಕು ಕೆಟ್ಟ ಸೂಳೆಯ ಮಗನೇ. ಹರಿಹರ ಬ್ರಹ್ಮದೇವ ಶಕ್ತಿನೇ ಅವತರಿಸಿ ನೀನು ಕಳಬರನ್ನು ಆಯ್ದುಕೊಳ್ಳಲು ಬಂದಿದ್ದೆ ಆದ್ರೆ ನನ್ನನ್ನು ಕಾಪಾಡಲು ಬಂದೇ ಬರ್ತಾನೆ ಆ ನನ್ನ ದೇವರು.
ದೇವರು ಏ ಕಾಲ ಯಮರಾಯನನ್ನೇ ಕಾಲ ಕೆಳಗೆ ಹಾಕಿ ಕುಣಿರುವ ಈ ಕರ್ಮೇಂದ್ರನಿಗೆ ಆ ದೇವರಂಜಿಕೆ. ಜಯಶ್ರೀ, ಬಿಡು ಈ ನಿನ್ನ ಹಠ. ಈಗ ವಿಟ ನೀನೆಂದು ಅಪ್ಪಿಕೊಳ್ಳದಿದ್ದಲ್ಲಿ ಮುಗೀತು ನಿನ್ನ.
ಶಹಬಾಷ್ ಕರ್ಮೇಂದ್ರ, ಶಹಬಾಷ್. ಓರ್ವ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರದ ಪ್ರಯೋಗ ನಡೆಸಿರುವಿಯಲ್ಲ, ಲೇ ಮಗನೇ, ನಿನಗ್ಯಾವ ಬಹುಮಾನ ಕೊಡಬೇಕು?
ಏಯ್, ನನ್ನ ಸೇಡಿನ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ನೀನ್ಯಾರು?
ಏಯ್, ನೀನ್ಯಾರೆಂದು ಎದುರಿಸಿ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಕಾರಣಾದರೆ ಅವರ ಕಣ್ಣು ಮುಕ್ಕಸಲಿಕ್ಕೆ ಬಂದಿರುವ ನಾನೊಬ್ಬ ಸರ್ಕಾರದ ಹುಲಿ.
ಓ, ಸರ್ಕಾರದ ಹುಲಿ.
ಸರಕಾರದ ಹುಲಿಗಳಲ್ಲಿ ಸೋಲಿಸಲು ಸಿದ್ಧವಾಗಿ ನಿಂತಿರುವ ಈ ಗಂಡಿಗೆ ನೀನ್ಯಾವ ಸರ್ಕಾರದ ಹುಲಿಯಲ್ಲೇ ಜಯರಾಮ?
ಬರೇ ಜಯರಾಮನಲ್ಲ, ಇನ್ಸ್ಪೆಕ್ಟರ್ ಜಯರಾಮ.
ಏ, ಕಾಕಿ ಅರಿವಿ ಹಾಕಿಕೊಂಡು ಡ್ಯೂಟಿಯಲ್ಲಿದ್ದಾಗ ಮಾತ್ರ ನೀನು ಇನ್ಸ್ಪೆಕ್ಟರ್. ಈಗ ನೀನೊಬ್ಬ ಮಾಮೂಲಿ ಕಚಡ ರೌಡಿ ಜಯರಾಮ. ಒಳ್ಳೆಯ ಮಾತಿನಿಂದ ಹೇಳುವೆ, ಸುಮ್ಮನೆ ಇವಳನ್ನು ಬಿಟ್ಕೊಟ್ಟು ಹೊರಟು ಹೋಗು. ಸಹೋದರನೆಂದು ನಿನಗೆ ಮರ್ಯಾದೆ ಕೊಟ್ಟು ಹೇಳುವೆ.
ಹೇ ಕರ್ಮೇಂದ್ರ, ಅಸಹಾಯಕ ಸ್ಥಿತಿಯಲ್ಲಿ ಬಿದ್ದು ನೆರಳುತ್ತಿರುವ ಒಂದು ಹೆಣ್ಣನ್ನು ಲೇ ಮಗನ, ನಿನ್ನಂತ ಕಾಮುಕನ ಕೈಯಲ್ಲಿ ಸಿಲುಕಿಸಿ ಹೋಗಲು ನಾನೇನು ಹೇಡಿಯಲ್ಲ. ನನಗೆ ಸೋದರನು ಆದರೂ ಅಷ್ಟೇ, ಸರ್ಪವಾದರೂ ಅಷ್ಟೇ. ಇಂಥ ಹೆಣ್ಣಿನ ಮೈ ಕೈ ಹೆಣ್ಣಿನ ಮೇಲೆ ಕೈ ಮಾಡಲು ಬಂದರೆ ಆ ಕ್ಷಣಾರ್ಧದಲ್ಲಿ ಅವರ ಎದೆ ಗುಂಡಿಗೆಯನ್ನು ಸೆಳಿ ಹೊರ ಬರುವವರ ರಕ್ತದಲ್ಲಿ ಸ್ನಾನ ಮಾಡಿ ಕನ್ನಡ ಭದ್ರ ಬುನಾದಿಗೆ ಶಾಂತಿ ಎಂಬ ರಾಷ್ಟ್ರಧ್ವಜ ಏರಿಸದಿದ್ದರೆ ಏ ನನ್ನ ಹೆಸರು ಜೈರಾಮನೇ ಅಲ್ಲ.
ಜಯರಾಮ, ಏ, ನನ್ನಂತ ಕಿಲಾಡಿಗಳ ಕೈಯಲ್ಲಿ ಸಿಕ್ಕು ವಿಲಿ ವಿಲಿನೆ ಒತ್ತಾಡ್ತಿರುವ ಆ ನಿನ್ನ ರಾಷ್ಟ್ರೀಯ ಧ್ವಜ ಸದ್ದಿಲ್ಲದೆ ಹದ್ದು ಪಾಲಾಗುವುದು ಜೋಕೆ. ಘನತೆ ಗೌರವದಿಂದ ಮೆರೆಯಬೇಕೆಂದಿರುವ ಈ ಕರ್ಮೇಂದ್ರನಿಗೆ ಎದುರಾದರೆ ಏ, ನಿನ್ನ ಅಧಿಕಾರಕ್ಕೆ ಕುಂದು ತರುವೆ, ಎಚ್ಚರ.
ಏಯ್, ನನಗೆ ಎಚ್ಚರ ಹೇಳುವ ಹುಚ್ಚ ಸಹೋದರ, ಕತ್ ಹುಚ್ಚರಂತೆ ಎಚ್ಚೆತ್ತು ಮಾತನಾಡಿದರೆ ನಿನ್ನ ದೇಹವೇ ಬಿಚ್ಚಿ ಬೀಳುವುದು ಮಗನ. ನೀನು ಎಚ್ಚರದಿಂದ ಬೊಗಳು.
ಎಚ್ಚರ ಜಯರಾಮ, ಅನ್ಯಾಯ ಧರ್ಮದಿಂದ ತುಂಬಿ ತುಳುಕುತ್ತಿರುವ ನಿನ್ನ ಅಧಿಕಾರಕ್ಕೆ ಸವಾಲಾಕಿ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಈ ಹುಡುಗಿಯ ಕೈ ಹಿಡಿದು ನಾ ಮೆರೆಯದಿದ್ದರೆ ನನ್ನ ಹೆಸರು ಕರ್ಮೇಂದ್ರನೇ ಅಲ್ಲ. ಜಯರಾಮ, ಎಲ್ಲಾ ಹಾವುಗಳು ತಲೆ ಎತ್ತವೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರ ತಲೆ ಎತ್ತದು ನೆನಪಿರಲಿ.